ನಮಸ್ಕಾರ. ಇಂದು ದೇಶದ ದೇಶದಲ್ಲಿ ನಡೀತಿರುವಂಥ ಲೋಕಸಭಾ ಚುನಾವಣೆಯ ಮೊದಲನೇ ಹಂತದ ಚುನಾವಣೆಗಳು ಮತದಾನ ನಡೆದಿದೆ. ಮೊದಲನೇ ಹಂತಕ್ಕೆ ಎಷ್ಟು ಶೇಕಡಾವಾರು ಮತದಾನ ಆಗಿದೆ ಅನ್ನೋದು ಇನ್ನೇನು ಕೆಲವು ಗಂಟೆಗಳಲ್ಲಿ ಗೊತ್ತಾಗುತ್ತೆ. ಇಪ್ಪತ್ತು ರಾಜ್ಯಗಳಲ್ಲಿ ತೊಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ನಡೆದಿದೆ. ತುಂಬ ಪ್ರಮುಖವಾದ ಕ್ಷೇತ್ರಗಳಲ್ಲೂ ಕೂಡ ನಡೆದಿದೆ. ಮತದಾನ ನಡೆಯೋಕ್ಕೆ ಕೇವಲ ಮೂರು ದಿನಗಳ ಮುಂಚೆ, ಮೊದಲ ಹಂತದ ಮತದಾನ ನಡೆಯುವ ಮೂರು ದಿನಗಳ ಮುಂಚೆ ಬಿ ಜೆ ಪಿ ತನ್ನ ಪ್ರಣಾಳಿಕೆಯನ್ನು ಹೊರಗೆ ತಂದಿದೆ. ಅದಕ್ಕೆ ಕೇವಲ ಹತ್ತು ದಿನಗಳ ಮುಂಚೆ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯನ್ನು ಹೊರಗೆ ತಂದಿದೆ. ಈ ಪ್ರಣಾಳಿಕೆಗಳ ಬಗ್ಗೆ ನಾವಿವತ್ತು ಒಂದಷ್ಟು ಚರ್ಚೆ ಮಾಡಬೇಕಾಗಿದೆ, ನಿಮ್ಮ ಜೊತೆ ಮಾತುಕತೆ ಮಾಡಬೇಕಾಗಿದೆ. ಅದಕ್ಕೆ ಮುಂಚೆ ಒಂದೆರಡು ಸ್ಪಷ್ಟೀಕರಣಗಳನ್ನು ನಾನು ನೀಡಬೇಕಾಗಿದೆ. ಕಳೆದ ಎರಡು ಮೂರು ಸಂಚಿಕೆಗಳಿಂದ ಒಟ್ಟಾರೆ ಈ ಒಂದು ಏನು ವಾರ್ತಾಭಾರತಿಯ ಈ ಚುನಾವಣಾ ಚರ್ಚೆ ನಡೆದಿದೆ, ಅದರ ಬಗ್ಗೆ ಕೇಳುಗರು ನೋಡುಗರು ಒಂದೆರಡು ಪ್ರಶ್ನೆಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತದೆ. ಅದರಲ್ಲಿ ಒಂದು ಪ್ರಶ್ನೆ, ಸುಪ್ರೀಂ ಕೋರ್ಟು ಚುನಾವಣಾ ಆಯೋಗಕ್ಕೆ ತಾಕೀತು ಮಾಡುವುದನ್ನು ಮಾಡದೇ ಇರೋದನ್ನು ವಿಮರ್ಶಿಸಿ ಆಡಿದಂಥ ಮಾತುಗಳನ್ನು ಒಬ್ಬ ಕೇಳುಗರು ಸುಪ್ರೀಂ ಕೋರ್ಟ್ನ ಈ ರೀತಿ ನಾವು ಸಾಮಾನ್ಯ ನಾಗರಿಕರು ವಿಮರ್ಶಿಸಬಹುದಾ, ಅದು ಅಂತಿಮವಾದದ್ದಲ್ವಾ, ಸರ್ವೋಚ್ಚವಾದದ್ದಲ್ವಾ, ಒಂದು ಸತಿ ತೀರ್ಮಾನ ಕೊಟ್ಟಾದ ಮೇಲೆ ಅದನ್ನು ನಾವು ವಿಮರ್ಶಿಸದಿರೋ ಒಪ್ಕೊಳ್ಬೇಕಲ್ವಾ ಅನ್ನುವಂಥ ಒಂದು ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನು ಒಂದಷ್ಟು ಸ್ಪಷ್ಟೀಕರಿಸಬೇಕಾಗ್ತದೆ. ಯಾಕಂದರೆ ಯಾವುದು ಕೂಡ ಪ್ರಶ್ನಾತೀತವಲ್ಲ. ಎರಡು ಸಾವಿರದ ಇಸ್ವಿನಲ್ಲಿ ಭಾರತದ ಸುಪ್ರೀಂ ಕೋರ್ಟ್ಗೆ ಐವತ್ತು ವರ್ಷಗಳು ತುಂಬಿದಾಗ ಭಾರತದ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ದಂಥ ಬಿ ಎನ್ ಕಿರ್ಪಾಲ್ ಅವರ ಸಂಪಾದಕತ್ವದಲ್ಲಿ ಸುಪ್ರೀಂ ಕೋರ್ಟ್ನ ಐವತ್ತು ವರ್ಷದ ಇತಿಹಾಸದ ಬಗ್ಗೆ ಒಂದು ಪುಸ್ತಕ ಹೊರಗಡೆ ಬಂತು. ಆ ಪುಸ್ತಕದ ಹೆಸರು ಸುಪ್ರೀಂ ಬಟ್ not ಇನ್ಫ್ಯಾಲಿಯಬಲ್, ಸರ್ವೋಚ್ಚವಾದದ್ದು ಆದರೆ ಪ್ರಶ್ನಾತೀತವಾದದ್ದಲ್ಲ, ತಪ್ಪೇ ಮಾಡದಂಥದ್ದೇನಲ್ಲ ಅಂತೇಳಿ. ಅದಕ್ಕೆ ಮುನ್ನುಡಿ ಬರೆದಂಥ ಬಿ ಎನ್ ಕಿರ್ಪಾಲ್ ಅವರು ಅವರ ಉದ್ದಕ್ಕೂ ಕೂಡ ಅದನ್ನೇ ಬರೀತಾರೆ. ಸರ್ವೋಚ್ಚವಾದ ಸ್ಥಾನದಲ್ಲಿ ನಾವು ಕುಳಿತಿರಬಹುದು, ಆದರೆ ಈ ಸ್ಥಾನದಲ್ಲಿ ಕುಳಿತ ಮಾತ್ರಕ್ಕೆ ಮನುಷ್ಯ ಮಾತ್ರ ಆದಂಥ ನಾವು ತಪ್ಪು ಮಾಡಲ್ಲ ಅಂತ ಅರ್ಥ ಅಲ್ಲ. ಒಂದು ವಿಮರ್ಶೆ, ಟೀಕೆ ಇವುಗಳೆಲ್ಲವೂ ಕೂಡ ಬೇಕು. ಅದರ ಮೂಲಕವೇ ಪ್ರಜಾತಾಂತ್ರಿಕ ಪ್ರಕ್ರಿಯೆ ಪ್ರಜಾತಾಂತ್ರಿಕ ಪ್ರಕ್ರಿಯೆಯಲ್ಲಿ ನ್ಯಾಯದಾನ ಅನ್ನುವಂಥದ್ದು ಇನ್ನೊಂದಷ್ಟು ವೈಜ್ಞಾನಿಕವಾಗಿ ಸಮ ಒಂದು ಸಮಚಿತ್ತದಿಂದ ಹಾಗೂ ನ್ಯಾಯಯುತವಾಗಿ ನಡೆಯುವಂಥ ಪ್ರಕ್ರಿಯೆ ಮುಂದುವರಿಬೇಕು. ಒಬ್ಬ ಒಂದು ನ್ಯಾಯ ಪ್ರಕ್ರಿಯೆಯಲ್ಲಿ ಈ ರೀತಿಯ ಒಂದು ಸತಿ ನ್ಯಾಯ ಆದೇಶ ಬಂದ ಮೇಲೆ ಅದನ್ನು ಆಚರಣೆಗೆ ಮಾಡಬೇಕು, ಅದನ್ನು ಪಾಲಿಸಬೇಕು, ಅದು ಬೇರೆ ಪ್ರಶ್ನೆ. ಪಾಲಿಸೋಕ್ಕಾಗಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ ಹೇಗಿದ್ದರೂ ಕೂಡ. ಆದರೆ ಒಂದು ನ್ಯಾಯಾದೇಶ ಕೊಡುವುದರ ಹಿಂದಿನ ತರ್ಕ ನ್ಯಾಯಿಕವಾದಂಥ ಮಾನದಂಡಗಳನ್ನು ಹೊಂದಿದೆಯಾ, ತಪ್ಪಿತ್ತಾ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಸಾರ್ವಜನಿಕರು, ನಾಗರಿಕರು ಟೀಕೆಯನ್ನು ಮಾಡಲೇಬೇಕು, ವಿಮರ್ಶೆಯನ್ನು ಮಾಡಲೇಬೇಕು. ಯಾವ ಸ್ಥಾನ, ಯಾವ ಹುದ್ದೆಯೂ ಕೂಡ ಪ್ರಜೆಗಳಿಗಿಂತ, ಪ್ರಜಾತಂತ್ರಕ್ಕಿಂತ ಅತ್ಯುನ್ನತವಾದದ್ದು ಯಾವುದೂ ಅಲ್ಲ. ಆ ತರಹದ ಒಂದು ಟೀಕೆ ವಿಮರ್ಶೆಯನ್ನು ಮಾಡಿದ ಕಾರಣಕ್ಕೋಸ್ಕರನೇ ಇವತ್ತು ರಫೇಲ್ ಹಗರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ತನ್ನ ಒಂದು ಈ ಹಿಂದೆ ತೆಗೆದುಕೊಂಡ ತೀರ್ಮಾನವನ್ನು ಪುನರ್ ಪರಿಶೀಲನೆ ಮಾಡೋದಕ್ಕೆ ಒಪ್ಪಿಕೊಂಡಿದೆ. ಹೀಗಾಗಿ ನಾಗರಿಕರಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸೋಣ. ಅದರಲ್ಲಿ ದುರುದ್ದೇಶವನ್ನು ಹುಡುಕೋದು, ಒಬ್ಬ ನ್ಯಾಯಾಧೀಶರ ಮೇಲೆ ಏನೋ ಆರೋಪ ವಹಿಸೋದು, ವ್ಯಕ್ತಿಗತವಾದ ಆರೋಪ ಮಾಡುವಂಥದ್ದು ಇದು ಸಲ್ಲ, ಅದನ್ನು ಯಾರೂ ಮಾಡ್ತಾನೂ ಇಲ್ಲ. ಎರಡನೇದಾಗಿ, ಈ ಒಟ್ಟಾರೆ ಚರ್ಚೆಗಳಲ್ಲಿ ಏನು ಬರ್ತಾ ಇದೆ, ಇದೊಂದು ರೀತಿ ಏಕಪಕ್ಷೀಯವಾಗಿ ಕೇವಲ ಬಿ ಜೆ ಪಿಯನ್ನು ಮಾತ್ರ ಟೀಕಿಸೋದಕ್ಕೆ ಸೀಮಿತ ಆಗ್ತಾ ಇದೆಯಲ್ಲ ಅನ್ನುವಂತಹ ಒಂದು ಒಂದು ಸಣ್ಣ ಅಸಂತೋಷ, ಅಸಮಾಧಾನವೂ ಕೂಡ ಕೆಲವರಲ್ಲಿ ಕಂಡು ಬರ್ತಾ ಇದೆ. ಇದರಲ್ಲಿ ನಾನು ಎರಡು ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಬಯಸ್ತೇನೆ. ಉದಾಹರಣೆಗೆ, ನಾವು ನಾನು ವಿಶೇಷವಾಗಿ ವಿಮರ್ಶಿಸ್ತಿರೋದು, ಟೀಕಿಸ್ತಾ ಇರೋದು ಅಧಿಕಾರರೂಢ ಪಕ್ಷವನ್ನು. ಅಧಿಕಾರರೂಢ ಪಕ್ಷ ಬಿ ಜೆ ಪಿ ಆಗಿದೆ ಅನ್ನೋ ಕಾರಣಕ್ಕಾಗಿ ಬಿ ಜೆ ಪಿ ಪಕ್ಷವನ್ನು ನಾವು ವಿಶೇಷವಾಗಿ ಇನ್ನೂ ದೊಡ್ಡ ಲೆನ್ಸ್ನಲ್ಲೇ ಇಟ್ಟು, ಪ್ರಜಾತಂತ್ರದ ಲೆನ್ಸ್ನಲ್ಲಿಟ್ಟು ನಾವು ನೋಡಲೇಬೇಕಾಗತ್ತೆ. ಒಂದೆರಡು ನಿಮಗೆ ಉದಾಹರಣೆಗಳನ್ನ ಕೊಡಲಿಕ್ಕೆ ಬಯಸ್ತೀನಿ. ಎರಡು ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಈ ದೇಶದಲ್ಲಿ ಯಾರ್ಯಾರನ್ನ ಬರೀ ಬಿ ಜೆ ಪಿ ವಿರೋಧಿಗಳು ಅಂತ ಆರೋಪಿಸಲಾಗ್ತಿದೆಯೋ ಅವರೆಲ್ಲರೂ ಕೂಡ ಅತೀ ಕಟುವಾಗಿ, ತೀವ್ರವಾಗಿ ವಿಮರ್ಶೆ ಮಾಡಿದ್ದು ಕಾಂಗ್ರೆಸ್ ಪಕ್ಷವನ್ನು. ಹೀಗಾಗಿಯೇ ಬಿ ಜೆ ಪಿನೂ ಮಾಡಿದಷ್ಟು ವಿಮರ್ಶೆಯನ್ನು, ಚಳುವಳಿಗಳನ್ನು ಈ ಜನರು ಮಾಡಿದ್ದಕ್ಕೋಸ್ಕರನೇ ಕಾಂಗ್ರೆಸ್ ಕೂಡ ತನ್ನ ಅಧಿಕಾರ ಕಳ್ಕೋಬೇಕಾಯಿತು. ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದ್ದರಲ್ಲಿ ಕಾಂಗ್ರೆಸ್ ಬಗ್ಗೆ ಅವರು ಮಾಡಿದಂಥ, ಪ್ರಜಾತಂತ್ರಕ್ಕೆ ಮಾಡಿದಂಥ ಅನ್ಯಾಯಗಳ ಬಗ್ಗೆ, ಅವರು ಮಾಡಿದಂಥ ಕರಪ್ಷನ್ನು ಇತ್ಯಾದಿ ವಿಷಯಗಳ ಬಗ್ಗೆ ನಾಗರಿಕ ಸಮಾಜ ಮಾಡಿದ ಟೀಕೆಯೇ ಪ್ರಧಾನವಾದಂಥ ಪಾತ್ರವನ್ನು ವಹಿಸಿತ್ತು. ಆಗ ಯಾರೂ ಕೂಡ ಯಾಕೆ ಬಿ ಜೆ ಪಿನ ಟೀಕೆ ಮಾಡಲಿಲ್ಲ ಅಂತ ಯಾರೂ ಕೇಳಲಿಲ್ಲ. ಹಾಗೆಯೇ ಈಗಲೂ ಕೂಡ ಕಳೆದ ಐದು ವರ್ಷಗಳೇನಿದೆ, ಈ ಐದು ವರ್ಷಗಳಲ್ಲಿ ಕಳೆದ ಎಪ್ಪತ್ತು ವರ್ಷಗಳಲ್ಲೇ ಕಂಡರಿಯದಂಥ ಒಂದು ದೊಡ್ಡ ಆತಂಕ ಆವರಿಸ್ಕೊಂಡಿದೆ. ಭಾರತ ಅನ್ನೋ ಗಣರಾಜ್ಯಕ್ಕೆ ಒಂದು ಧಕ್ಕೆ ಬರುವುದಂಥ ಕೆಲವು ಬೆಳವಣಿಗೆಗಳು ನಡೆದಿದ್ದಾವೆ. ಅದರ ಪ್ರಧಾನ ಸೂತ್ರಧಾರಿಗಳು ಅಧಿಕಾರ ಸ್ಥಾನದಲ್ಲಿದ್ದಂಥವ್ರು, ಅಧಿಕಾರವನ್ನು ನಡೆಸಿದವರು. ಇಲ್ಲಿ ಬಿ ಜೆ ಪಿಯನ್ನು ಟೀಕೆ ಆಗ್ತಾ ಇರುವಂಥದ್ದು ವ್ಯಕ್ತಿಗತವಾಗಿ ಅಲ್ಲ, ಯಾರೊಬ್ಬ ವ್ಯಕ್ತಿ ಮೇಲೂ ಕೂಡ ಏನು ಮಾತಾಡ್ತಿಲ್ಲ. ಬಿ ಜೆ ಪಿಯ ನೀತಿಗಳ ಬಗ್ಗೆ, ಅದರ ಸಿದ್ಧಾಂತದ ಬಗ್ಗೆ ನಾಗರಿಕರಾಗಿ ಪ್ರತಿಯೊಬ್ಬರಿಗೂ ಅದನ್ನು ಮೆಚ್ಚಿಕೊಳ್ಳುವ, ಟೀಕಿಸುವ, ಸಕಾರಣವಾಗಿ ವಿಮರ್ಶೆ ಮಾಡುವ ಕರ್ತವ್ಯ ಇದೆ, ಜವಾಬ್ದಾರಿ ಇದೆ ಅಂತ ನನಗನ್ಸುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಪ್ರಣಾಳಿಕೆಗಳು ಏನು ಬಂದಿದ್ದಾವೆ ಚುನಾವಣೆಗೆ ಮುಂಚೆ, ಅದು ಎಷ್ಟರ ಮಟ್ಟಿಗೆ ಈ ದೇಶ ಇವತ್ತು ಎದುರಿಸ್ತಿರುವಂಥ ಸಮಸ್ಯೆಗಳನ್ನು ಈ ಪಕ್ಷಗಳು ಕೊಡ್ತಿರೋ ಪರಿಹಾರ. ಪ್ರಣಾಳಿಕೆ ಅಂತಂದ್ರೇನು? ಈ ದೇಶ ಏನು ಸಮಸ್ಯೆಯನ್ನು ಎದುರಿಸ್ತಿದೆ, ಅದಕ್ಕೆ ತಾವು ಹೇಗೆ ಅಧಿಕಾರಕ್ಕೆ ಬಂದರೆ ಅದಕ್ಕೆ ಪರಿಹಾರಗಳನ್ನ ಒದಗಿಸ್ತೀವಿ ಅಂತ ಕೊಡುವಂತಹ ಒಂದು ಬ್ಲೂ ಪ್ರಿಂಟ್ ಅಥವಾ ಒಂದು ಮಾರ್ಗಸೂಚಿ ಅಥವಾ ತಮ್ಮ ಅವರ ಕಲ್ಪ ಪರಿಕಲ್ಪನೆಗಳ ಒಂದು ಮಂಡನೆ.
ಹಾಗಾದರೆ ಇವತ್ತು ನಮ್ಮ ದೇಶ ಕಳೆದ ಐದು ವರ್ಷಗಳಲ್ಲಿ ಎದುರಿಸಿದಂಥ ಪ್ರಮುಖವಾದಂಥ ಸಮಸ್ಯೆಗಳೇನಿದ್ದಾವೆ? ಮೊಟ್ಟ ಮೊದಲನೇದಾಗಿ ಅತಿ ದೊಡ್ಡದಾದಂಥ ಕೃಷಿ ಬಿಕ್ಕಟ್ಟು. ಎರಡು ಸಾವಿರದ ಹದಿನಾರರ ತನಕ ಕನಿಷ್ಠ ಪಕ್ಷ ಈ ದೇಶದಲ್ಲಿ ಎಷ್ಟು ರೈತರು ಆತ್ಮಹತ್ಯೆಗಳು ಮಾಡ್ಕೊಳ್ತಿದ್ರು ಅನ್ನೋ ಪಟ್ಟಿ ಆದರೂ ಸಿಕ್ತಿತ್ತು. ಪಟ್ಟಿ ಸಿಕ್ಕಿದಾಗ ಈ ದೇಶದಲ್ಲಿ ಸರಾಸರಿ ಹದಿನಾರು ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ರು. ಇದುವರೆ ತನಕ ತೊಂಬತ್ತಾರರಿಂದ ಆಚೆಗೆ ಮೂರು ಲಕ್ಷದ ತೊಂಬತ್ತೆಂಟು ಸಾವಿರ ರೈತರು ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ. ಅಪಾರವಾದಂಥ ಕೃಷಿ ಬಿಕ್ಕಟ್ಟಿದೆ. ಇವತ್ತು ಈ ದೇಶದಲ್ಲಿರುವಂಥದ್ದು ಆತ್ಮಹತ್ಯೆ ಮಾಡಿಕೊಂಡ ರೈತರು ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳಲಿರುವ ಮಾಡಿಕೊಳ್ಳಲಿರುವ ರೈತರನ್ನು ಎರಡೇ ವಿಭಾಗೀಕರಣ. ಅಂಥ ದೊಡ್ಡ ಕೃಷಿ ಬಿಕ್ಕಟ್ಟು ಒಂದು ದೊಡ್ಡ ಒಂದು ಸಂಕಟವನ್ನು ತಂದಿಟ್ಟಿದೆ. ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರವೇನು? ಇದು ರಾಜಕೀಯ ಪಕ್ಷಗಳು ನಮ್ಮ ಮುಂದೆ ಇಡಬೇಕಾಗಿದ್ದಂಥ ಪ್ರಶ್ನೆ. ಎರಡನೆಯದು ಯುವಕರ ನಿರುದ್ಯೋಗ. ಜಗತ್ತಿನಲ್ಲೇ ಇಲ್ಲದಂಥ ಅತಿ ದೊಡ್ಡ ಅವಕಾಶ ಇವತ್ತು ಭಾರತಕ್ಕಿದೆ. ಭಾರತದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಯುವಜನರಿದ್ದಾರೆ. ಆದರೆ ಕಳೆದ ನಲವತ್ತೈದು ವರ್ಷಗಳಲ್ಲೇ ಈ ದೇಶ ಕಂಡರಿಯದಂತಹ ನಿರುದ್ಯೋಗದ ಪ್ರಮಾಣ ಕಳೆದ ಐದು ವರ್ಷಗಳಲ್ಲಿ ಏರಿದೆ. ವಿಶೇಷವಾಗಿ ಡಿಮಾನಿಟೈಸೇಷನ್ ಮಾಡಿದಾದ್ಮೇಲೆ, ಜಿ ಎಸ್ ಟಿ ಬಂದಾದಮೇಲೆ ಅತಿ ದೊಡ್ಡ ಪ್ರಮಾಣದ ನಿರುದ್ಯೋಗ ಈ ದೇಶದಲ್ಲಿ ಎದ್ದು ಕೂತಿದೆ. ಇದರ ಕಾರಣವೇನು ಅಂತ ರಾಜಕೀಯ ಪಕ್ಷಗಳು ಭಾವಿಸ್ತವೆ ಮತ್ತು ಅದಕ್ಕೆ ಪರಿಹಾರ ಏನಂತ ಮುಂದೊಡ್ತಾರೆ. ಮೂರನೇದಾಗಿ ಈ ದೇಶದ ದಲಿತರು, ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರು ದೊಡ್ಡ ಆತಂಕದಲ್ಲಿದ್ದಾರೆ. ಸಂವಿಧಾನ ಮತ್ತು ಕಾನೂನುಗಳ ಒಂದು ಅಂಕೆಗೆ ಸಿಗದಂತೆ ಅಧಿಕಾರರೂಢ ಪಕ್ಷಗಳ ಪರೋಕ್ಷ ಮತ್ತು ಪ್ರತ್ಯಕ್ಷ ಬೆಂಬಲದೊಂದಿಗೆ, ಅವರ ಸನ್ಮಾನಗಳೊಂದಿಗೆ ಒಂದು ದೊಡ್ಡ ರೀತಿಯಲ್ಲಿ ಅವರ ಮೇಲೆ ಅತ್ಯಾಚಾರಗಳು, ದೌರ್ಜನ್ಯಗಳು ನಡೀತಾ ಇದ್ದಾವೆ. ಆ ದೊಡ್ಡ ಸಮುದಾಯ ಒಂದು ಆತಂಕದಲ್ಲಿದೆ. ಇದಕ್ಕೆ ಕಾರಣವೇನು, ಪರಿಹಾರವೇನು? ನಾಲ್ಕನೇದು ಬಡತನ, ಈ ದೇಶದ ಅಭಿವೃದ್ಧಿ ದರ. ಇವೆಲ್ಲವನ್ನಕ್ಕೂ ಕೂಡ ಪರಿಹಾರ ಇವನ್ನ ಏನು ಹೇಳ್ತಾರೆ? ಕಳೆದ ಐದು ವರ್ಷದ ಒಂದಷ್ಟು ಅಂಕಿಅಂಶಗಳು ನಿಮ್ಮ ಮುಂದೆ ಹೇಳಬೇಕು ಅಂತಂದರೆ, ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಅಂದರೆ ಪ್ರಧಾನವಾಗಿ ಈ ದೇಶದ ಜನರ ವರಮಾನ, ಸರಾಸರಿ ವರಮಾನ, ಶಿಕ್ಷಣ ಮತ್ತು ಆರೋಗ್ಯ, ಮಹಿಳೆಯರ ವಿಶೇಷವಾಗಿ ಮಹಿಳೆಯರ ಶಿಕ್ಷಣ ಮತ್ತು ಆರೋಗ್ಯ, ಈ ಪ್ರಶ್ನೆಗಳನ್ನ ಗಮನದಲ್ಲಿಟ್ಕೊಂಡು ನೀವು ನೋಡೋದಾದರೆ ಕಳೆದ ಐದು ವರ್ಷಗಳಲ್ಲಿ ಭಾರತ ದೊಡ್ಡ ಕುಸಿತವನ್ನು ಕಂಡಿದೆ. ಎರಡನೇದಾಗಿ ದೊಡ್ಡ ದೊಡ್ಡ ಅರ್ಥಶಾಸ್ತ್ರಜ್ಞರು ಬಳಸುವಂತಹ ಜಿ ಡಿ ಪಿ ಅಭಿವೃದ್ಧಿ ದರ, ಅದನ್ನು ಗಮನದಲ್ಲಿಟ್ಕೊಂಡ್ರೆ ಎರಡು ಸಾವಿರದ ಹದಿನಾರರ ನಂತರ ನಮ್ಮ ಜಿ ಡಿ ಪಿ ದರ ಶೇಕಡ ಎರಡರಷ್ಟು ಕುಸಿದಿದೆ. ಅದಕ್ಕೆ ಪ್ರಧಾನವಾಗಿ ನೋಟು ನಿಷೇಧ ಮತ್ತು ಜಿ ಎಸ್ ಟಿ ಅನ್ನೋದನ್ನು ಸ್ಪಷ್ಟವಾಗಿ ಇವಾಗ ಕಂಡು ಬಂದಿದೆ. ಮೂರನೇದಾಗಿ ಮಾನವ ಸೂಚ್ಯಂಕದ ಅಭಿವೃದ್ಧಿಗೆ ನಾನು ಈಗಾಗಲೇ ಹೇಳಿದೆ, ಮಾನವನ ಸಂತಸದ ಸೂಚ್ಯಂಕ, ಹ್ಯಾಪಿನೆಸ್ ಇಂಡೆಕ್ಸ್, ಅದರಲ್ಲಿ ನೋಡಿದ್ರೆ ಕಳೆದ ಐದು ವರ್ಷಗಳಲ್ಲಿ ನಾವು ಹತ್ತು ಅಂಶಗಳಷ್ಟು ಕುಸಿದಿದ್ದೇವೆ. ಹಾಗೂ ನಾಗರಿಕ ಹಕ್ಕುಗಳು, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸೂಚ್ಯಂಕದಲ್ಲಿ ನಮ್ಮ ಭಾರತದ ಸ್ಥಾನ, ನಾವು ಎ ಸ್ಯಾಟ್ ಉಡಾವಣೆ ಮಾಡಿದ ಮೇಲೆ ನಾವು ಅಮೇರಿಕಾ, ಚೈನಾ ಮತ್ತು ರಷ್ಯಾದ ನಂತರ ನಾಲ್ಕನೇ ಸ್ಥಾನ ಅಂತ ಹೆಮ್ಮೆ ಪಟ್ಕೊಳ್ತಾ ಇದ್ದೀವಿ. ಆದರೆ ನಾಗರಿಕ ಹಕ್ಕುಗಳು, ಸ್ವಾತಂತ್ರ್ಯದ ಪ್ರಶ್ನೆಯಲ್ಲಿ ಭಾರತ ನೂರ ಮೂವತ್ತಾರನೇ ಸ್ಥಾನದಲ್ಲಿದ್ದಿದ್ದು ನೂರ ನಲವತ್ತನೇ ಸ್ಥಾನಕ್ಕೆ ಜಾರಿದೆ. ಪಾಕಿಸ್ತಾನ, ನೇಪಾಳ, ಪ್ಯಾಲೆಸ್ತೈನ್ ನಮಗಿಂತ ಮತ್ತು ಇಸ್ರೇಲ್ ನಮಗಿಂತ ಉತ್ತಮ ಸ್ಥಾನದಲ್ಲಿದ್ದಾವೆ. ಇದೆಲ್ಲದಕ್ಕೂ ಕಾರಣಗಳೇನು? ಏನಾಯ್ತು ಕಳೆದ ಐದು ವರ್ಷದಲ್ಲಿ? ಇದಕ್ಕೇನು ಪರಿಹಾರವನ್ನು ಸೂಚಿಸ್ತವೆ? ಪ್ರಣಾಳಿಕೆಗಳು ಇದನ್ನು ಕೊಡಬೇಕು. ಬಟ್ ಪ್ರಣಾಳಿಕೆಗಳದ್ದು ಒಂದು ದೊಡ್ಡ ಜೋಕ್ ನಮ್ಮ ಚುನಾವಣಾ ವ್ಯವಸ್ಥೆನಲ್ಲಿ. ಹೇಗಂತಂದರೆ, ಜನರಿಗೆ ತಮ್ಮ ಪರಿಕಲ್ಪನೆಗಳನ್ನು ವಿವರಿಸಿ ಅವರನ್ನು ರಾಜಕೀಯವಾಗಿ ತಮ್ಮ ವಿಷಯಗಳಿಗೆ ಗೆದ್ದುಕೊಳ್ಳುವಂತಹ ದರ್ದನ್ನೇ ನಮ್ಮ ರಾಜಕೀಯ ಪಕ್ಷಗಳು ಯಾವತ್ತೂ ಕೂಡ ಭಾವಿಸಿಲ್ಲ. ಯಾಕಂದರೆ ಪ್ರಣಾಳಿಕೆಗಳು ಯಾವಾಗ ಬಂದಿದ್ದಾವೆ? ಉದಾಹರಣೆಗೆ ಬಿ ಜೆ ಪಿಯ ಪ್ರಣಾಳಿಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಿದ್ದು ಯಾವಾಗ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಪ್ರಣಾಳಿಕೆ ಬಂದದ್ದು ಮೊದಲ ಹಂತದ ಚುನಾವಣೆ ನಡೆಯೋ ದಿವಸ. ಅಂದರೆ ಜನರಿಗೆ ತಾವು ಏನು ಕೊಡ್ತಿದ್ವಿ ಅಂತ ಹೇಳೋ ಅಗತ್ಯನೂ ಅವ್ರಿಗಿರಲಿಲ್ಲ. ಕಾಂಗ್ರೆಸ್ದು ಅದಕ್ಕೊಂದು ಮೂರು ದಿವಸ ಮುಂಚೆ ಬಂದಿತ್ತು. ಈ ಸತಿನೂ ಕೂಡ ಪ್ರಣಾಳಿಕೆ ಯಾವಾಗ ಬಂದಿದೆ? ಈ ಸತಿನೂ ಕೂಡ ಪ್ರಣಾಳಿಕೆ ಬಂದಿರೋದು ಯಾವಾಗ ಅಂದರೆ ಮೊದಲ ಹಂತದ ಚುನಾವಣೆ ನಡೆಯೋ ಕೇವಲ ಎರಡು ದಿನಗಳ ಮುಂಚೆ. ಇನ್ನು ಈ ಪ್ರಣಾಳಿಕೆಯಲ್ಲಿ ಏನಿದೆ, ನಾನು ಮೂರು ಅಂಶಗಳ ಬಗ್ಗೆ ಮಾತ್ರ ಹೇಳ್ತೀನಿ. ಅದಕ್ಕೆ ಮುಂಚೆ ಬಿ ಜೆ ಪಿ ತನ್ನ ಬಗ್ಗೆ ತಾನೇ ಮಾಡ್ಕೊಳ್ತಿರುವಂತಹ ಒಂದು ಅಪಹಾಸ್ಯದ ಬಗ್ಗೆ ತಮ್ಮ ಗಮನಕ್ಕೆ ತರಕ್ಕೆ ಪ್ರಶ್ನೆ ಬಿಡ್ತೇನೆ. ಮೊದಲನೇದೇನು? ಮೊದಲನೇದು ಅವ್ರೇನು ಹೇಳ್ತಿದ್ದಾರೆ, ನಮ್ಮ ಪಕ್ಷಕ್ಕೆ ದೇಶ ಮೊದಲು, ನಂತರ ಪಕ್ಷ, ನಂತರ ವ್ಯಕ್ತಿ. ಎರಡು ಸಾವಿರದ ಹದಿನಾಲ್ಕರ ಆ ಪ್ರಣಾಳಿಕೆಯನ್ನು ನೀವು ನೋಡಿದ್ರೆ ಆ ಪ್ರಣಾಳಿಕೆಯಲ್ಲಿ, ಪ್ರಣಾಳಿಕೆಯ ಮುಖಪುಟದಲ್ಲಿ ಹನ್ನೆರಡು ಜನ ಬಿ ಜೆ ಪಿಯ ನಾಯಕರಿರ್ತಿದ್ರು ಇದ್ದರು. ಈ ಸತಿ ನೀವು ಚುನಾವಣಾ ಪ್ರಣಾಳಿಕೆ ನೋಡಿದ್ರೆ ಕೇವಲ ನರೇಂದ್ರ ಮೋದಿ ಮಾತ್ರ ಇದ್ದಾರೆ. ಇಡೀ ಪ್ರಣಾಳಿಕೆ ಒಳಗಡೆ ಮೋದಿ ಅನ್ನೋ ಹೆಸರು ಮೂವತ್ತೆರಡು ಸತಿ ಬರುತ್ತೆ, ಬಿ ಜೆ ಪಿ ಅನ್ನೋ ಪಕ್ಷದ ಹೆಸರು ಇಪ್ಪತ್ತೆರಡು ಸತಿ ಬರುತ್ತೆ. ಅಂದರೆ ಇವರಿಗೆ ದೇಶವೂ ಮೊದಲಲ್ಲ, ಬಿ ಜೆ ಪಿ ಪಕ್ಷವೂ ಮೊದಲಲ್ಲ, ವ್ಯಕ್ತಿ ಮೊದಲು ಅಂತ ಉಲ್ಟಾ ಪಲ್ಟಾ ಆಗಿದೆ. ಎರಡನೇದಾಗಿ ಅವ್ರು ಹೇಳಿರುವಂಥ ಮೂರು ಅಂಶಗಳಲ್ಲಿ ಮೊದಲನೇ ನಾನು ಹೇಳ್ತೀನಿ, ಕೃಷಿ ಬಿಕ್ಕಟ್ಟಿನ ಪ್ರಶ್ನೆ ಬಗ್ಗೆ ಏನು ಹೇಳಲಾಗಿದೆ ಈ ದೇಶದ ಕೃಷಿ ಬಿಕ್ಕಟ್ಟನ್ನು ನಿವಾರಣೆ ಮಾಡುವುದಕ್ಕೆ? ಅವರು ಕೃಷಿ ಬಿಕ್ಕಟ್ಟನ್ನು, ಕೃಷಿಯ ಜನ ರೈತರ ಆದಾಯವನ್ನು ಎರಡು ಸಾವಿರದ ಇಪ್ಪತ್ತೆರಡನೇ ವೇಳೆಗೆ ನಾವು ದುಗ್ಗುಣ ಎರಡು ಪಟ್ಟು ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎರಡು ಪಟ್ಟು ಜಾಸ್ತಿ ಮಾಡಬೇಕು ಅಂದರೆ ಕೃಷಿಯ ಒಳಸುರಿಯ ವೆಚ್ಚವನ್ನು ಕಡಿಮೆ ಮಾಡಬೇಕು, ಅವರಿಗೆ ಸಿಗಬೇಕಾದಂಥ ಬೆಲೆಯನ್ನು ಜಾಸ್ತಿ ಮಾಡಬೇಕು. ಬೆಲೆಯ ಬಗ್ಗೆ ಈಗಾಗಲೇ ಸ್ವಾಮಿನಾಥನ್ ವರದಿ ಏನಿದೆ, ಎಮ್ ಎಸ್ ಪಿ ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ಗೆ ಆಗುವ ವೆಚ್ಚ, ಎಲ್ಲ ಬಗೆಯ ವೆಚ್ಚ ಪ್ಲಸ್ ಅದಕ್ಕೆ ಐವತ್ತು ಶೇಕಡ ಲಾಭದ ದರವನ್ನು ಸೇರಿಸಿ ಕೊಡಬೇಕು ಅಂತ ಏನಿತ್ತು, ಅದರ ಬಗ್ಗೆ ಪ್ರಸ್ತಾಪವನ್ನೇ ಮಾಡಿಲ್ಲ. ಇನ್ನು ಹೇಳ್ತಾರೆ ಗ್ರಾಮೀಣ ಪ್ರದೇಶಗಳ ಮೇಲೆ ನಾವು ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಕಾಂಗ್ರೆಸ್ ಪ್ರಣಾಳಿಕೆ ನ್ಯಾಯ ಅಂತಂದ್ಬಿಟ್ಟು ಅವ್ರು ಏನಂತಂದರು, ಪ್ರತಿ ಅಯ್ಯ ಬಡತನ ರೇಖೆಯ ಕೆಳಗಡೆ ಇರುವಂತಹ ಐದು ಕೋಟಿ ಕುಟುಂಬಗಳಿಗೆ ಎಪ್ಪತ್ತೆರಡು ಸಾವಿರ ವಾರ್ಷಿಕ ಆದಾಯ ಕೊಡುವುದಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದಾಗ ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿ ರೂಪಾಯಿ ಎಲ್ಲಿಂದ ತರ್ತೀರಾ ಅಂತ ಅನುಮಾನದಿಂದಲೇ ಕೇಳಲಾಯಿತು. ಸಕಾರಣವಾದ ಅನುಮಾನ, ಅದು ಕೇಳಲೇಬೇಕಾದ ಪ್ರಶ್ನೆ.
ಇವರು ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿ ಎಲ್ಲ ಹೇಳ್ತಿರೋದು, ಇಪ್ಪತ್ತೈದು ಲಕ್ಷ ಕೋಟಿ ಎಲ್ಲಿಂದ ಬರುತ್ತೆ? ಎರಡು ಸಾವಿರದ ನಲವತ್ತೇಳನೇ ಇಸ್ವಿ ಒಳಗೆ ನೂರು ಲಕ್ಷ ಕೋಟಿ ರೂಪಾಯಿಯಷ್ಟು ನಾವು ಕೈಗಾರಿಕೆಗಳ ಮೇಲೆ, ಉದ್ಯಮದ ಮೇಲೆ ನಾವು ಹೂಡಿಕೆ ಮಾಡ್ತೀವಿ ಅಂತಾರೆ. ಆಕಾಶದಲ್ಲಿ ಬಲೂನ್ಗಳನ್ನ ಹಾರಿಸ್ತಾ ಇದ್ದಾರೆ. ಎರಡನೇದು ನಿರುದ್ಯೋಗದ ಪ್ರಶ್ನೆ. ನಿರುದ್ಯೋಗದ ಪ್ರಶ್ನೆಗೆ ಬಂತು ಅಂದರೆ ಇವ್ರು ಹೇಳಿರೋದು ಎರಡೇ, ಬಿ ಜೆ ಪಿ ಪ್ರಣಾಳಿಕೆಯಲ್ಲಿರೋದು ಎರಡೇ ಅಂಶ. ಮೊದಲನೇದು ಯುವಕರ ಬಗ್ಗೆ ನಮಗೆ ವಿಶೇಷವಾದ ಆಸಕ್ತಿ ಇದೆ ಇತ್ಯಾದಿಗಳು. ಎರಡನೇದು ಡಿಫೆನ್ಸ್ ಮತ್ತು ಫಾರ್ಮಾಸ್ಯೂಟಿಕಲ್ಸ್ ಇಂಡಸ್ಟ್ರಿಗಳೇನಿದ್ದಾವೆ ಅದರಲ್ಲಿ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ತೀವಿ, ಹಾಗೂ ಅವರಿಗೆ ಉದ್ಯೋಗ ಕೊಡೋದಲ್ಲ, ಅವ್ರನ್ನ ಉದ್ಯಮಿಗಳನ್ನಾಗಿ ಮಾಡ್ತೀವಿ, ಮುದ್ರಾ ಇತ್ಯಾದಿ ಸಾಲಗಳನ್ನು ಕೊಡ್ತೀವಿ. ಮುದ್ರಾ ಇತ್ಯಾದಿಗಳಲ್ಲಿ ಕಳೆದ ಎರಡು ಮೂರು ವರ್ಷಗಳಲ್ಲಿ ಏನು ನಡೆದಿದೆ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದು ತಲುಪಿರೋದೇ ಬಹಳ ಕಡಿಮೆ. ಪಕ್ಕದಲ್ಲಿ ಇದನ್ನು ಕೊಡುವ ಮಧ್ಯವರ್ತಿಗಳಿಗೆ ಹೆಚ್ಚಿಗೆ ದುಡ್ಡು ಹೋಗಿದೆ. ಪ್ರ ಕಾಂಗ್ರೆಸ್ ಪ್ರಣಾಳಿಕೆಗೆ ಕಂಪೇರ್ ನೋಡೋದಾದರೆ ಕನಿಷ್ಠ ಪಕ್ಷ ಅವರು ಬಾಕಿ ಇರೋ ನಾಲ್ಕು ಲಕ್ಷ, ಕೇಂದ್ರ ಸರ್ಕಾರದಲ್ಲಿ ಬಾಕಿ ಇರೋ ನಾಲ್ಕು ಲಕ್ಷ ಉದ್ಯೋಗಗಳನ್ನ ಭರ್ತಿ ಮಾಡ್ತೀವಿ ಅಂತ ಏನು ಭರ್ತಿ ಮಾಡ್ತಾರ? ಬೇರೆ ರಾಜ್ಯಗಳಲ್ಲಿ ಉದಾಹರಣೆಗೆ ಅವರು ಮತ್ತೆ ಕಳೆದ ಮೂರು ರಾಜ್ಯಗಳಲ್ಲಿ ಚುನಾವಣೆಗೆ ಅಧಿಕಾರಕ್ಕೆ ಬಂದ ಮೇಲೆ ನಿಜಕ್ಕೂ ನಿಜಕ್ಕೂ ಅಲ್ಲೆಲ್ಲ ಮಾಡ್ತಾ ಇದ್ದಾರಾ? ಈ ಪ್ರಶ್ನೆಗಳನ್ನ ನಾವು ಅನುಮಾನ ಇಟ್ಕೊಂಡು ಕೇಳಬೇಕು. ಆದರೆ ಏನೋ ಒಂದು ಬ್ಲೂ ಪ್ರಿಂಟ್ ಇಟ್ಟರು, ಆದರೆ ಇವರು ಆ ಬ್ಲೂ ಪ್ರಿಂಟು ಇಡ್ತಿಲ್ಲ, ಬರೀ ಬಲೂನನ್ನು ಹಾರಿಸ್ತಾ ಇದ್ದಾರೆ. ಇವೆಲ್ಲವನ್ನೂ ಮೀರಿಸಿ ನಮಗೆ ದೇಶ ಮೊದಲು, ಅದರಲ್ಲಿ ಶುರುವಾಗೋದೇ ರಾಷ್ಟ್ರೀಯ ಭದ್ರತೆ ಎಲ್ಲಕ್ಕಿಂತ ಮುಖ್ಯ. ಇದು ನನಗೆ ಒಂದು ಸಣ್ಣ ಜೋಕ್ ಜ್ಞಾಪಕ ಬರುತ್ತೆ. ಜಿ ಎಸ್ ಟಿ ಬಂದ ಹೊಸದರಲ್ಲಿ ಕನ್ನಡದ ದಿನಪತ್ರಿಕೆಯ ಒಂದು ಎಡಿಟೋರಿಯಲ್ ಏನು ಬರೆದಿದ್ರು ಅಂದರೆ, ದೇಶಕ್ಕೆ ಒಳ್ಳೆಯದು ಜನರಿಗೆ ಕಷ್ಟ, ದೇಶಕ್ಕೆ ಒಳ್ಳೆಯದು ಜನರಿಗೆ ಕಷ್ಟ. ಅಂದರೆ ಈ ಜನರಿಲ್ಲದ ದೇಶ ಯಾವುದು? ಜನರಿಗೆ ಕಷ್ಟ ಆದಮೇಲೆ ದೇಶಕ್ಕೆ ಹೆಂಗೆ ಒಳ್ಳೆಯದಾಗತ್ತೆ? ದೇಶದ ಭದ್ರತೆ ಅಂತಂದರೆ ಈ ದೇಶದ ಜನರ ಭದ್ರತೆಯನ್ನು ಬಿಟ್ಟು ದೇಶದ ಭದ್ರತೆ ಅನ್ನೋದು ಎಲ್ಲಿರಕ್ಕೆ ಸಾಧ್ಯ? ಇವರ ಪ್ರಕಾರ ದೇಶದ ಭದ್ರತೆ ಅಂದರೆ ಈ ದೇಶದ ಗಡಿಗಳನ್ನು ಭದ್ರತೆ ಭದ್ರಪಡಿಸ್ಕೊಳ್ಳೋದು, ಅದಕ್ಕೆ ನಾವು ಸ್ಮಾರ್ಟ್ ಬೇಲಿಗಳನ್ನ ಕಟ್ತೀವಿ ಇತ್ಯಾದಿಗಳು. ಆದರೆ ಕನಿಷ್ಠ ಪಕ್ಷ ಗಡಿಗಳನ್ನು ಕಾಯುವ ಸೈನಿಕರ ಕಲ್ ಕಲ್ಯಾಣದ ಪ್ರಶ್ನೆ ಆದರೂ ಇವರ ಮುಂದೆ ಇದೆಯಾ? ಉದಾಹರಣೆಗೆ ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ಘಟನೆಗಳು ಇತ್ಯಾದಿಗಳನ್ನು ನೋಡಿದ್ರೆ ಯಾರ ಕಾರಣ ಇವಕ್ಕೆಲ್ಲ? ಆಪರೇಷನ್ ಆಲ್ ಕ್ಲಿಯರ್ ಅಂತಂದ್ಬಿಟ್ಟು ಅವ್ರು ಶುರು ಮಾಡಿದ್ಮೇಲೆ ದೇಶ ಪ್ರಪಂಚದ ಯಾವ ಇತಿಹಾಸದಲ್ಲೂ ಒಂದು ಅರ್ಥ ಮಾಡ್ಕೊಳ್ಳೋಣ, ಪ್ರಪಂಚದ ಇತಿಹಾಸದಲ್ಲಿ, ಇತ್ತೀಚಿನ ಇತಿಹಾಸದಲ್ಲಿ ಒಂದು ಇಡೀ ಜನಸಮುದಾಯವನ್ನೇ ಸೇನಾತ್ಮಕವಾಗಿ ಬಲಪ್ರಯೋಗ ಮಾಡಿ ಹಿಡಿದಿಟ್ಟುಕೊಂಡ ಒಂದು ಉದಾಹರಣೆಯೂ ಇಲ್ಲ. ಇಡೀ ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡೋದಕ್ಕೆ ಅಮೆರಿಕ ಎರಡು ಸಾವಿರದ ಒಂದರಲ್ಲಿ ಹೋಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದೇ ತಾಲಿಬಾನಿಗಳ ಜೊತೆ ಸಂಧಾನವನ್ನು ಮಾಡ್ತಾ ಬಿಟ್ಟು ಹೊರಬರೋ ಪ್ರಯತ್ನವನ್ನು ಮಾಡ್ತಾ ಇದೆ. ದೇಶದಲ್ಲಿ ಎಲ್ಲೂ ಆ ಥರದ್ದಾಗಿಲ್ಲ. ಆದರೆ ಪ್ರಬುದ್ಧ ನಟರಾಗಿರುವಂಥ ಅನಂತ್ನಾಗ್ ಅಂಥವರು ಅಪ್ರಬುದ್ಧವಾದಂಥ ಹೇಳಿಕೆಗಳನ್ನು ಕೊಡ್ತಾ ಆ ಥರ ಸುಮಾರು ಜನ ಇದ್ದಾರೆ. ಇಡೀ ದೇ ಕಾಶ್ಮೀರದ ರಾಜ್ಯ ಕಾಶ್ಮೀರವನ್ನು ಸೇನೆಗೆ ವಹಿಸ್ಕೊಟ್ಬಿಡಬೇಕು, ಒಂದು ಇಡೀ ಸಮುದಾಯವನ್ನು ಹಂಗೆ ಮಾಡೋದ್ರಿಂದ ನಮ್ಮ ಸೈನಿಕರ ರಕ್ತ ಅಲ್ಲಿ ಹರಿಯುತ್ತೆ, ಗಡಿಗಳಿಗೆ ರಕ್ಷಣೆ ಬರೋದಿಲ್ಲ. ಇದೊಂದು ರಾಜಕೀಯ ಪ್ರಶ್ನೆ, ರಾಜಕೀಯವಾಗಿ ಬಗೆಹರಿಬೇಕು. ಕಳೆದ ಐದು ವರ್ಷಗಳಲ್ಲಿ ಭಯೋತ್ಪಾದನಾ ದಾಳಿಯಿಂದ ಅಲ್ಲಿ ಸತ್ತೋರು ನೂರೈವತ್ತು ಜನ ಆದರೆ ಆಂತರಿಕ ತಾರತಮ್ಯದಿಂದ ಎಂಟುನೂರು ಜನ ಸತ್ತಿದ್ದಾರೆ, ಆಫೀಸರ್ಸ್ಗೂ ಸೋಲ್ಜರ್ಸ್ಗೂ ಇರುವಂಥ ತಾರತಮ್ಯಗಳಿಂದ. ಈ ಪ್ರಶ್ನೆಗಳನ್ನು ಅಡ್ರೆಸ್ ಮಾಡುವಂಥ ಯಾವುದೂ ಇಲ್ಲ ಎಲ್ಲದರ ಬಗ್ಗೆನೂ ಕೂಡ. ಅಂದರೆ ಹಾಗೆಯೇ ಈಶಾನ್ಯ ಭಾರತ ಹತ್ತುರಿತಾ ಇದೆ. ಸಿಟಿಜನ್ಸ್ ರೈಟ್ಸ್, ಸೇ ನಾಗರಿಕಗಳ ನಾಗರಿಕತ್ವದ ಬಗ್ಗೆನೇ ಹೊಸ ಬಗೆಯ ಒಂದು ಮಸೂದೆ ತಂದು ಅಲ್ಲಿ ಜಗತ್ತಿನ ಇತರ ಎಲ್ಲ ಕಡೆ ಇರುವಂತಹ ಹಿಂದೂಗಳ ಹಿಂದೂಗಳನ್ನು ಅಲ್ಲಿ ಹಿಂದೂಗಳು ಪಾರ್ಸಿಗಳು ಅಲ್ಲಿಗೆ ಬರ್ಬೋದು, ಮುಸ್ಲಿಮರನ್ನು ಹೊರತುಪಡಿಸಿ ಅಂತೇಳಿ ಭಾರತದ ಸಂವಿಧಾನಕ್ಕೆ ವಿರುದ್ಧವಾಗಿ, ಭಾರತದ ಸಂವಿಧಾನದ ಪ್ರಕಾರ ಧರ್ಮಾತೀತವಾಗಿ ಈ ದೇಶದಲ್ಲಿರೋರೆಲ್ಲ ಭಾರತೀಯರೇ ಆಗ್ತಾರೆ. ಆದರೆ ಹಿಂದೂಗಳು ಪಾರ್ಸಿಯರು ಮಾತ್ರ ಭಾರತೀಯರು ಅಥವಾ ಮುಸ್ಲಿಮರು ಭಾರತೀಯರಲ್ಲ ಅನ್ನುವಂತಹ ಒಂದು ಹೊಸ ಒಂದು ತನ್ನ ಕಾರ್ಯಸೂಚಿಯನ್ನು, ಸಂವಿಧಾನ ವಿರೋಧಿ ಕಾರ್ಯಸೂಚಿಯನ್ನು ಈ ಮೂಲಕ ತರ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ಪ್ರಶ್ನ, ಕಾಂಗ್ರೆಸ್ನ ಪ್ರಣಾಳಿಕೆ ಸಕಾರಣವಾದ ಅನುಮಾನಕ್ಕೆ ಕಾರಣವಾದರೆ ಬಿ ಜೆ ಪಿಯ ಪ್ರಣಾಳಿಕೆ ಅಪಾರವಾದ ಆತಂಕಕ್ಕೆ ಕಾರಣವಾಗುತ್ತೆ. ಅನುಮಾನವನ್ನು ನಾವು ಪಡಲೇಬೇಕು, ಪ್ರಶ್ನೆ ಕೇಳಲೇಬೇಕು, ತಿದ್ದಬೇಕು, ಹೋರಾಟ ಮಾಡೋಕ್ಕೊಂದು ಅವಕಾಶ ಇರುತ್ತೆ. ಅಲ್ಲಿ ನಿಮಗೆಲ್ಲ ಪ್ರ ಸ್ವರ್ಗವನ್ನು ತಂದು ಕೊಡ್ತೀವಿ ಅಂತಾರೆ, ಆದರೆ ಕಳ್ತನ ಮಾಡೋ ಸಾಧ್ಯತೆ ಇದೆ. ಇಲ್ಲಿ ಏನನ್ನೂ ಕೊಡ್ತೀನಿ ಅಂತ ಹೇಳ್ತಿಲ್ಲ, ದರೋಡೆ ಮಾಡ್ತೀವಿ ಅಂತಾರೆ, ಕೊಲ್ತೀವಿ ಅಂತಾರೆ. ಅಷ್ಟು ಮಾತ್ರ ಅಲ್ಲ, ನಿಮ್ಮನ್ನು ಕೊಲ್ಲೋದು ನಿಮ್ಮ ಒಳಿತಿಗಾಗಿಯೇ ಅಂತಲೇ ಹೇಳ್ತಾರೆ. ಅದನ್ನು ನಮ್ಮನ್ನು ನಂಬಬೇಕು ಅಂತ ನಮ್ಮ ಮೇಲೆ ಬಲವಂತ ಮಾಡ್ತಾರೆ. ದುರದೃಷ್ಟವಶಾತ್ ಸುಮಾರಷ್ಟು ಜನ ಅದನ್ನು ನಂಬುತ್ತಾರೆ. ಇದನ್ನು ಇದು ನಮ್ಮ ಮುಂದೆ ಇರುವ ಸವಾಲು. ಇದು ಈ ಪ್ರಣಾಳಿಕೆಗಳೆಂಬ ಪರಿಹಾಸ್ಯ ಅಂತ ನನಗನ್ಸುತ್ತೆ. ನಮಸ್ಕಾರ.